ಸಮಯದಲ್ಲಿದ್ದಂಥ ಸವಾಲು ನೀವ್ ಹೇಗೆ ನೋಡಿದ್ರಿ? ನಿರ್ಮಾಪಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ? ಈಗ ವಿತರಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ? ಏನ್ ಸವಾಲಿದೆ ಇಂಡಸ್ಟ್ರಿಯಲ್ಲಿ ಆಗಿರುವಂತ ಚೇಂಜಸ್ ಬಗ್ಗೆ ಅಂತ?
ಯಶು ಹೀರೋ, ಅದು ಡಿಫ್ರೆಂಟ್ ಅಲ್ವಾ?
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ನಾನು ಯಶು ಹೀರೋ, ಅದು ಬೇರೆ. ನಾನು ನಿರ್ಮಾಪಕಿ, ಡಿಸ್ಟ್ರಿಬ್ಯೂಟ್ರು, ಅದು ಎರಡು ಡಿಫ್ರೆಂಟ್. ಒಂದೇ ಒಂದೊಂದೇ ಮಾಡಿರೋದು, ಎರಡರಲ್ಲೂ ಒಂದೊಂದೇ, ಜಾಸ್ತಿ ಲಾಂಗ್ ಮಾಡಿಲ್ಲ ಅಲ್ವಾ? ಫಸ್ಟ್ ಎಕ್ಸ್ಪೀರಿಯನ್ಸ್, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅದ್ರ ಎಕ್ಸ್ಪೀರಿಯನ್ಸ್.
ಅಲ್ಲ, ಈಗಲೇ ಒಂದು ಸಿನಿಮಾದಿಂದ ಆದಂತ ಸಮಯ ಸಂದರ್ಭ ನಿಮಗೆ ಸರಿ ಹೋಗ್ಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಬಂದಿದ್ರಿ. ಹಾಗಾಗಿ ಇದು ಹಂತ ಹಂತವಾಗಿ ಹೆಂಗ್ ಸವಾಲುಗಳಿದೆ ಅಂತ.
ಇಲ್ಲ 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 ಸಿನಿಮಾ ಸರಿ ಹೋಗ್ಲಿಲ್ಲ ಅಂತಲ್ಲ, ನನಗೆ ಥಿಯೇಟರ್ಸ್ ಪ್ರಾಬ್ಲಮ್ ಆಯಿತು. ಮುಂದಿನ ದಿನಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಷನ್ ತಗೋತೀನಿ ಅಂತ ಹೇಳಿದ್ದೆ, ತಗೊಂಡಿದ್ದೀನಿ ಅಷ್ಟೇ, ಸಿಂಪಲ್.
ಓಕೆ ಮ್ಯಾಮ್, ಅದೇ ಇಲ್ಲಿ ಇಲ್ಲಿ ಸೆಪ್ಟೆಂಬರ್ ಐದಕ್ಕೆ ಕನ್ನಡದ ಏಳುಮಲೆ ಆಗಿರ್ಬೋದು, ಓಂ ಶಿವಂ ಆಗಿರ್ಬೋದು ಮತ್ತು ನಾನು ಮತ್ತು ಗುಂಡ ಆಗಿರ್ಬೋದು, ಅದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮದರಾಸಿ ಅಂತ ಬರ್ತಾ ಇದೆ. ಸೊ ಜೊತೆಗೆ ನಿಮ್ಮ ಘಾಟಿ. ಸೊ ಏನು ಸವಾಲ್ಗಳಿದಾವೆ? ಯಾಕಂದ್ರೆ ಥಿಯೇಟರ್ ಪ್ರಾಬ್ಲಮ್ ನಿಮಗೆ ಕೊತ್ತಲೋಡಿಗೆ ಆಗಿತ್ತು ಇದೇ ಸಿನಿಮಾಗಳಿಂದ, ಅಂದ್ರೆ ಬೇರೆ ಹೊರಭಾಷೆ ಸಿನಿಮಾಗಳು ಮತ್ತು ಕನ್ನಡದ ಸಿನಿಮಾಗಳು ಕಾಂಪಿಟೇಷನ್ ಇದರಿಂದ ನಿಮಗೆ ಥಿಯೇಟರ್ ಕೊರತೆ ಆಗಿತ್ತು. ಬಟ್ ಈಗ ಏನು ಸವಾಲ್ಗಳನ್ನ ತಗೋತಿದ್ದಾರೆ ಈ ಸಿನಿಮಾಕ್ಕೆ?
ಅಲ್ಲ, ಅವಾಗ ಇನ್ನೊಬ್ರ ಹತ್ರ ಕೇಳಬೇಕಿತ್ತು, ಇವಾಗ ನಾನೇ ಡಿಸ್ಟ್ರಿಬ್ಯೂಟರ್ ಆಗಿದ್ರಿಂದ ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅನ್ಕೋತೀನಿ.
ಪುಷ್ಪ, ಅನುಷ್ಕಾ ಶೆಟ್ಟಿ ಅವರ ಪಾತ್ರ ನಿಮ್ಮ ನಿಜ ಜೀವನಕ್ಕೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಟ್ರೈಲರ್ ಅಲ್ಲಿ ನೋಡೋದಾದ್ರೆ ಅವ್ರು ಕಂಡಕ್ಟರ್ ಆಗಿ ಕಾಣಿಸ್ಕೊಂಡಿರುವಂತದ್ದು, ಅರುಣ್ ಸರ್ ಡ್ರೈವರ್ ಆಗಿದ್ರು, ಬಸ್ ಡ್ರೈವರ್ ಆಗಿದ್ರು. ಸೊ ಇದ್ರ ಬಗ್ಗೆ.
ಎಲ್ಲದಕ್ಕೂ ನನ್ನೇ ಕಂಪೇರ್ ಮಾಡ್ತೀಯ ನೀನು, ಮಾಡ್ತೀನಿ ಬಾ ನೀನು ಆಚೆಗೆ ಬಾ ನೀನು. ಏನ್ ಅನ್ಕೋಬೇಕು ಸರ್, ಪಾಪ ಇವಮ್ಮ ಎಲ್ಲದ್ರಲ್ಲೂ ಜೋರು ಅನ್ಕೊಂಡು ಮಾಡ್ತೀನಿ ಬಾ ನೀನು ಆಚೆ ಬಾ.
ಅಲ್ಲ ಮೇಡಮ್, ಉತ್ತರ ಕೊಟ್ಬಿಡಿ ಅದಕ್ಕೆ.
ಅಲ್ಲ, ಅವಳು ಕಂಡಕ್ಟರ್ ಆದ್ರೂ ನನ್ನೇ ಹೋಲಿಸ್ತೀಯ, ಅರುಣ್ ಕುಮಾರ್ ಡ್ರೈವರ್ ಆದ್ರೂ ನನ್ನೇ ಹೋಲಿಸ್ತೀಯ, ಯಶ್ ಹೀರೋ ಆದ್ರೂ ನನ್ನೇ ಹೋಲಿಸ್ತೀಯ.
ನಾನು ಹೋಲಿಸ್ತಿಲ್ಲ, ಅನುಷ್ಕಾ
ಒಳ್ಳೇದಲ್ವಾ? ಹೇಳು ಹೇಳು, ಚೆನ್ನಾಗಿ ಹೇಳು.
ಅನುಷ್ಕಾ ಶೆಟ್ಟಿ ಅವ್ರ ಪಾತ್ರ ಕಂಡಕ್ಟರ್ ಆಗಿದೆ.
ಅಲ್ಲಮ್ಮ, ಹೆಣ್ಣು ಮಕ್ಳಿಗೆ ಪ್ರೋತ್ಸಾಹ ಕೊಟ್ಟು ಇಂಥ ಕತೆ ಮಾಡಿದಾರಲ್ಲ ಅಂತ ಖುಷಿ ಪಡಮ್ಮ. ಇವತ್ತು ಹೆಣ್ಣಿಗೆ ಎಲ್ಲೂ ಜಾಗನೇ ಇಲ್ಲ. ಹೆಣ್ಮಕ್ಳನ್ನ ಅಡಿಗೆ ಮನೆಗೆ ಹಾಕೋ ಕಾಲದಲ್ಲಿ ಅವರು ನೀಟಾಗಿ ಸಿನಿಮಾ ತೋರಿಸಿ ಕಂಡಕ್ಟರ್ ಆಗ್ಬೋದು, ಡ್ರೈವರು ಆಗ್ಬೋದು, ಫ್ಲೈಟ್ ಓಡಿಸ್ಬೋದು.
ಅದೇ ಮೇಡಮ್, ಪಾತ್ರದ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಅದು ನನಗೆ ನಮ್ಮಪ್ಪ ಓದಿಸಿದ್ರೆ ನೀನು ಅದನ್ನ ಕೇಳ್ಬೋದಿತ್ತು. ನನಗೆ ಅದ್ಯಾವುದೋ ಆಪ್ಷನ್ ಇಲ್ಲ, ಇದೊಂದೇ ಇದೊಂದೇ ಆಪ್ಷನ್ ನನಗೆ.
ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು. ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು.
ಹೇಳು ಹೇಳು ಹೇಳು, ಆಯ್ತು.
ಅಂದ್ರೆ ಅವ್ರು ಕಂಡಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇದು ನಿಮ್ ನಿಜ ಜೀವನ ಕನೆಕ್ಟ್ ಆಗ್ತಿದೆಯಲ್ಲ ಹೇಗೋ ಅನ್ನೋ ತರದ್ ಕೇಳಿದ್ ನಾನು.
ನಾನ್ ಕಂಡಕ್ಟರ್ ಆಗಕ್ ಆಗಲ್ಲ. ಅದೇನಾರ ನಮ್ಮ ಅಪ್ಪ ಓದ್ಸಿದ್ರೆ ಕಂಡಕ್ಟರ್ ಆಗ್ಬೋದಿತ್ತು. ನಾನು ಆಗಲ್ಲ, ಅದ ಹೋಗಲ್ಲ. ಅನುಷ್ಕಾ ಶೆಟ್ಟಿ ನೋಡ್ಬೇಕಷ್ಟೇ ನಾನು ಇಲ್ಲಿ ಕುತ್ಕೊಂಡು, ಇದು ಸಂಬಂಧ ಇಲ್ಲ ನನಗೆ.
ಅಮ್ಮ, ಇವಾಗ ನಿಮ್ದು ಯಾವುದು ಕನೆಕ್ಟ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಘಾಟಿ ಟೈಟಲ್ ನಿಮಗೆ ಸೂಟ್ ಆಗುತ್ತೆ.
ಆ
ಘಾಟಿ ಘಾಟಿ ಟೈಟಲ್ ನಿಮಗ್ ಸೂಟ್ ಆಗುತ್ತಂತೆ.
ಒಳ್ಳೇದಲ್ವಾ? ನನ್ನ ಹಂಗೆ ಮಾಡಿ, ನನ್ಗೆ ಇನ್ನೂ ಒಳ್ಳೇದು. ಘಾಟಿ ಅನ್ನಿ ಅಥವಾ ಫೈಯರ್ ಅನ್ನಿ, ಎಲ್ಲ ಎಲ್ಲ.
ನನಗೆ ಹೇಳಿ.
ಇಲ್ಲ, ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಪುಷ್ಪ ಇದ್ದಾಗ ಪುಷ್ಪ ಅಂದ್ರೆ ಫ್ಲವರ್ ಫೈರ್ ಅಂದ್ರಿ, ಈಗ ಪುಷ್ಪ ಅಂದ್ರೆ ಘಾಟಿ.
ಹಾ, ಹ್ಮ್ ಪುಷ್ಪ ಫೈಯರ್ ಅಂದ್ರಿ, ಈಗ ಘಾಟಿ ಫೈಯರ್. ಓಕೆ, ಒಳ್ಳೇದು, ತುಂಬಾ ಖುಷಿ ಅಲ್ವಾ? ಇವಾಗ ಹೆಣ್ಮಕ್ಳು ಸಿನಿಮಾ ಮಾಡಿದ್ದಾರೆ, ಖುಷಿ ಪಡ್ಬೇಕು. ನಾನು ಅದಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡೋದು. ನಮಗೆಲ್ಲ ಆ ಥರ ಆಪ್ಷನ್ ಇರ್ಲಿಲ್ಲಪ್ಪ, ನಮ್ಮನ್ನ ಆಚೆ ಕಳಿಸ್ತಿರ್ಲಿಲ್ಲ. ಇವತ್ತೆಲ್ಲ ಹೆಣ್ಮಕ್ಳಿಗೆ ಎಂತೆಂತ ಆಪ್ಷನ್ ಇದೆ ಅಲ್ವಾ? ಅದಕ್ಕೆ ಖುಷಿಯಿಂದ ನೀನ್ ನಿನಗೆ ಮಾಡ್ತೀನಿ ಇರು.
ಖಂಡಿತವಾಗ್ಲೂ ಖುಷಿ ಇದೆ ಮೇಡಮ್, ನೀವು ನಿರ್ಮಾಪಕಿಯಾಗಿ ವಿತರಕಿಯಾಗಿ ಬರ್ತಿರುವಂತದ್ದು. ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ನಾವು ಕಾಯ್ತಾ ಇದೀವಿ.
ನೆಕ್ಸ್ಟ್ ಇನ್ನೇನು ಮಾಡಲ್ಲ, ಇಲ್ಲೇನೆ ಓಡಾಡ್ತಿರ್ತೀನಿ, ನಿನಗೆ ಇಂಟರ್ವ್ಯೂ ಕೊಡ್ತೀನಿ.